ಇವತ್ತು ಏನೋ ಒಂದು ಖುಷಿಯಾಗಿರೋ ದಿನ ಅಂತ ಹೇಳ್ತೀನಿ. ಯಾಕೆಂದರೆ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಬಂತು. ಒಂದು ಕಾಲದಲ್ಲಿ ಹೇಳ್ತಾಯಿದ್ರು, ನೀನು ಕಾಲಾಗದೆ ಇರೋಳು, ಕೈಯೂ ಆಗಲ್ಲ, ಕೈಯೂ ಮುರ್ಕೊಂಡಿದೆ, ಇನ್ನೇನು ವೇಸ್ಟ್ ಬೋಡೆ ನೀನು ಅನ್ನೋ ಥರ ನೋಡ್ತಾಯಿದ್ರು. ಸೊ ಇವತ್ತು ನೋಡಿ, ಇಷ್ಟು ಕಷ್ಟಪಟ್ಟು ಒಂದು vlog ಚಾನಲಲ್ಲಿ ನಾನು ಪೇಮೆಂಟ್ ತಗೊಂಡಿದ್ದೀನಿ. ಸೊ ಆಕ್ಸಿಡೆಂಟ್ ಅನ್ನೋದು ನನ್ನ ಲೈಫ್ನ ಹೆಂಗೆ ಚೇಂಜ್ ಮಾಡ್ತು. ಜಸ್ಟ್ ಒಂದೇ ಒಂದು ಯೂ ಟರ್ನ್ ನನ್ನ ಲೈಫ್ನ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಸೊ ಆ ದಿಕ್ಕು ಹೆಂಗೆ ಹೋಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಒಣಗಕ್ಕೆ ಇಟ್ಟಿದ್ದೀನಿ. ಇದು ಬೇಗ ಡ್ರೈ ಆಗ್ತಲ್ಲ, ಅದಕ್ಕೆ ಹೊರಗಡೆ ಇಟ್ಟಿದ್ದೀನಿ, ಟ್ರೇ ಒಳಗಡೆ ಇಟ್ಟಿದ್ದಾರೆ. ಮತ್ತು ಹೆಸರುಬೇಳೆ, ಬೆಳಗ್ಗೆನೇ ಹೆಲ್ತಿ ಫುಡ್ಡು. ಮತ್ತು ಪಾಯಸ ಮಾಡಿದ್ದಾರೆ ಇವತ್ತು ಹಬ್ಬ ಅಂತೇಳಿ. ಇನ್ನೂ ಟೇಸ್ಟ್ ಮಾಡಿಲ್ಲ. ತೊಳೆಯೋದಕ್ಕೆ ಎಲ್ಲ ಬ್ರಷ್ ಮಾಡಿಬಿಟ್ಟು ಹಾಕಿದ್ದೀನಿ. ಫಸ್ಟು ಧೂಳಲ್ಲೆಲ್ಲ ಬ್ರಷಲ್ಲಿ ತೆಗೆದ್ಬಿಟ್ಟೆ. ಇವಾಗ ವಾಶ್ ಮಾಡಬೇಕು. ಆ್ಯಕ್ಚುಲಿ ಇದು ವಾಶ್ ಮಾಡೋಕ್ಕೆ ನನಗೆ ಯಾವುದೇ ಭಯ ಇಲ್ಲ, ಯಾಕಂದರೆ ಚೆನ್ನಾಗಿ ಫೈಯರ್ ಆಗಿದೆ, ಫುಲ್ಲು ಬ್ಲ್ಯಾಕ್ ಕಲರ್. ನಾನು ಡೈರೆಕ್ಟು ನೀರೊಳಗಡೆನೇ ಹಾಕ್ಬಿಡ್ತೀನಿ. ಹಿಂಗೆ ನೀರೊಳಗಡೆ ಹಾಕ್ಬಿಡೋದು, ತೊಳೆದು ಬಿಡೋದು. ಸೊ ಅಷ್ಟು ಕ್ವಾಲಿಟಿ ಇದೆ ಅಂತ ಅರ್ಥ. ಬಟ್ ನಾನು ಮಾತ್ರ ಹಿಂಗೆ ಮಾಡೋದು, ನಾನು ನೀರು ವೇಸ್ಟ್ ಆಗಬಾರ್ದು. ನೋಡಿ, ಇವಾಗ ಇದ್ರ ಮೇಲೆ ಫಿನಿಶಿಂಗ್ ಮಾಡಬೇಕು ಅಂದರೆ ಪೇಂಟ್ ಮಾಡಬೇಕು. ಎಷ್ಟು ಬ್ಲ್ಯಾಕ್ ಕಲರ್ ಆಗಿದೆ. ಇವತ್ತು ಅಷ್ಟೇನು ಬೇರೆವೆಲ್ಲ ಜಾಸ್ತಿ ಏನು ಒಡೆದೋಗಿಲ್ಲ. ಇದೊಂದು ಒಡೆದೋಗೈತೆ, ಇದೊಂದು ಒಡೆದೋಗಿದೆ, ಇದೆರಡು ಒಂದೆರಡು ಇದೋಗಿದೆ ಅಷ್ಟೇ. ಇದೆಲ್ಲ ಚೆನ್ನಾಗಿದೆ ಮಿಕ್ಕಿದ್ದು. ಸೊ ಇವಾಗೆಲ್ಲ ವಾಶ್ ಮಾಡಿಬಿಟ್ಟು ನೀಟಾಗಿ ಎಲ್ಲ ತೆಗೆದು ತೆಗೆದು ಹಾಕೋದಿಲ್ಲ. ಇದನ್ನು ಈ ಥರ ತೊಳಿಬೇಕಾದ್ರೆ ಯಾವುದಾದ್ರೂ ಇದ್ರ ಶಾಖದಿಂದ ಏನಾದರೂ ಅಂದರೆ ನೀರು ಬಿದ್ದಿದ ತಕ್ಷಣ ಕೆಲವೊಂದು ಒಡೆದೋಗುತ್ತೆ. ಯಾಕೆ ಒಡೆದೋಗುತ್ತೆ ಅಂತ ಹೇಳಿದರೆ ಅದು ಚೆನ್ನಾಗಿ ಫೈಯರ್ ಆಗಿರಲ್ಲ ಅಂತ. ಇವಾಗ ತೊಳೆಯುವಾಗಲೇ ಗೊತ್ತಾಗ್ಬಿಡುತ್ತೆ ಅದರದ್ದು ಬಂಡವಾಳ ಏನಂತ. ಸೊ ನಾನು ಎಲ್ಲ ಕ್ವಾಲಿಟಿನೂ ತೋರಿಸ್ಬೇಕು ಅಂದರೆ ನಾನು ಡೈರೆಕ್ಟಾಗಿ ವೀಡಿಯೋ ಮಾಡ್ತೀನಿ ಎಲ್ಲನೂ. ನಿಜವಾಗ್ಲೂ ಈ ಕಲೆ ಮಾಡುವಾಗ ಒಂಥರ ಇಷ್ಟ ಆಗುತ್ತಪ್ಪ, ಅದೇನೋ ಗೊತ್ತಿಲ್ಲ. ಇದು ಮಾಡೋಕ್ಕೆ ಮುಂಚೆ ಹೆಂಗೆ ಬರ್ಬೋದಂತ, ಮಾಡಾದ್ಮೇಲೆ ಯಾವ ಥರ ಫಿನಿಶಿಂಗ್ ಬರ್ಬೋದಂತ, ಆಮೇಲೆ ಇದನ್ನು ತೊಳೆದಾದ್ಮೇಲೆ ಯಾವ ಥರ ಇರ್ಬೋದು, ಆಮೇಲೆ ಪೇಂಟ್ ಮಾಡಾದ್ಮೇಲೆ ಯಾವ ಥರ ಫಿನಿಶಿಂಗ್ ಬರ್ಬೋದು, ಆಮೇಲೆ ಪೋಣಿಸಾದ್ಮೇಲೆ ಯಾವ ಥರ ಫಿನಿಶಿಂಗ್ ಬರ್ಬೋದು ಅಂತ ಏನೋ ಒಂಥರ ಹುಚ್ಚು ಇದು. ಟೆರಕೋಟ ಮಾಡೋರಿಗೆ ಏನು ಅಂದರೆ ಇದು ಒಂಥರ ಹೊಸ ಕಲೆ ಥರ, ಎಷ್ಟೇ ಮಾಡಿದ್ರೂ ಮುಗಿಯಲ್ಲ. ಆಮೇಲೆ ಹಿಡಿದ್ರೆ ಕೆಲಸ ಮಾಡಬೇಕು ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟು, ಅಡಿಕ್ಟ್ ಆಗಿಬಿಟ್ಟಿರ್ತಾರೆ ಅಷ್ಟು ಟೆರಕೋಟ ಮಾಡೋರು.
ನಾನು ಅನ್ಕೋತಾ ಇದ್ದೆ ನಾನು ಒಬ್ಳಿಗೆ ಈ ಥರ ಆಗಿರ್ಬೋದು, ಯಾಕಂದರೆ ನನಗೆ ಈ ಥರ ಆಗ್ಬಿಟ್ಟಿದೆ ಲೈಫಲ್ಲಿ, ನನಗೇನೋ ನಾನು ಬೇಜಾರು ಕಳೆಯೋಕ್ಕೆ ಒಂದು ಇಂಟ್ರೆಸ್ಟಾಗಿ ಮಾಡ್ತಾಯಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಚೆನ್ನಾಗಿರೋರನ್ನ ಕೇಳಿದಾಗೂ ಅವ್ರು ಅದನ್ನೇ ಹೇಳಿದ್ರು, ಈ ಕೆಲಸ ಮಾಡೋವಾಗ ತುಂಬ ಇಂಟ್ರೆಸ್ಟ್ ಇರುತ್ತೆ, ಒಂಥರ ಎಲ್ಲಿದ್ದೀವಿ ಅನ್ನೋದೇ ಮರ್ತು ಬಿಡ್ತೀವಿ ನಾವು ಅಂತ ಹೇಳಿದರು. ಸೊ ಅವ್ರು ಹೇಳಿದಾಗ ನನಗೆ ಹಂಗೆ ಅನ್ನಿಸ್ತು, ನನಗೆ ಮಾತ್ರ ಹಿಂಗೆ ಆಗ್ತಿಲ್ಲ, ಎಲ್ರಿಗೂ ಆಗ್ತಿದೆ ಇದು ಅಂತ. ಸೊ ಹಿಂಗೆ ಎಷ್ಟು ತೊಳೆದಿಟ್ಟಿದ್ದೀನಿ, ಇನ್ನು ಇಯರಿಂಗ್ಸ್ ಇದ್ದಾವೆ ಚಿಕ್ಕ ಚಿಕ್ಕದು, ಅದನ್ನೆಲ್ಲ ತೊಳೆದ್ಬಿಟ್ಟು ಹಾಕ್ತೀನಿ. ಎಲ್ಲ ತೊಳೆದಾಯ್ತು. ಇಯರಿಂಗ್ಸ್ ಒಂದಷ್ಟು ತೊಳೆದಿದ್ದೀನಿ, ಮತ್ತು ಪೆಂಡೆಂಟ್ಗಳೆಲ್ಲ ತೊಳೆದಿದ್ದೀನಿ, ಸ್ವಲ್ಪ ಡ್ರೈ ಆಗಬೇಕು. ಸೊ ಎಲ್ಲ ಫಿನಿಶಿಂಗ್ ನೀಟಾಗಿ ಬಂದಿದ್ದಾವೆ, ಮತ್ತು ಯಾವುದೂ ಒಡೆದೋಗಿಲ್ವಲ್ಲ, ಅದಕ್ಕೆ ಖುಷಿ. ತೊಳೆದಾದ್ಮೇಲೆ ಕೆಲವೊಂದು ಒಡೆದೋಗುತ್ತೆ, ಬಟ್ ಯಾವುದೂ ಒಡೆದೋಗಿಲ್ಲ. ಬಟ್ ಎಲ್ಲ ಒಂಥರ ಚೆನ್ನಾಗಿದೆ. ಆ್ಯಕ್ಚುಲಿ ಇಷ್ಟೊಂದು ಕಷ್ಟಪಟ್ಟು ದುಡಿತಾ ಇದ್ದೀನಿ ಒಂದು ಕಡೆ, ಇವತ್ತು ಏನೋ ಒಂದು ಖುಷಿಯಾಗಿರೋ ದಿನ ಅಂತ ಹೇಳ್ತೀನಿ. ಯಾಕೆಂದರೆ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಬಂತು, ಸೊ ಅದಕ್ಕೆ ತುಂಬ ಖುಷಿ ಆಗ್ತಿದೆ. ಮತ್ತು ಇಷ್ಟು ದಿನ ಪಟ್ಟಿರೋ ಕಷ್ಟಕ್ಕೆ ಎಲ್ಲರೂ ನೀವೆಲ್ಲರೂ ಸಹಕಾರ ನೀಡಿದ್ದೀರ. ಯಾಕಂದರೆ ನನ್ನ ವೀಡಿಯೋನ ನೀವೆಲ್ಲ ನೋಡಿದ್ದಕ್ಕೆ ತಾನೇ ನನಗೆ ಇವತ್ತು ಅಮೌಂಟ್ ಬಂದಿದ್ದು. ಸೊ ನಾನು ಕಷ್ಟಪಟ್ಟು ಮಾಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ ವೀಡಿಯೋನ. ಬಟ್ ಈ ವಿಡಿಯೋನ ಎಲ್ರಿಗೂ ರೀಚ್ ಆಗಂಗೆ ಮಾಡಿದ್ದು, ಕೆಲವೊಬ್ರಿಗೆ ಶೇರ್ ಮಾಡಿದ್ದು, ಕೆಲವೊಬ್ಬರು ನೀವು ಬಂದು ನನಗೆ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ನೀವು ನೋಡಿರೋದಕ್ಕೆ ನನಗಿವತ್ತು ಯೂಟ್ಯೂಬಿಂದ ಪೇಮೆಂಟ್ ಬಂದಿದೆ. ಎಲ್ರಿಗೂ ತುಂಬ thanks ಹೇಳ್ತೀನಿ. ಇನ್ನು ಕೆಲವ್ರಿಗೆ ಸ್ವಲ್ಪ ನಾನು ಏನು ಅಂತ ಅಂದ್ಕೊಳ್ದೆ ನಿನ್ನ ಕೈಲಿ ಏನಾಗುತ್ತೆ ಅಂದ್ರಲ್ಲ, ಅವ್ರಿಗೂ thanks ಹೇಳ್ತೀನಿ. ಯಾಕಂದರೆ ಅವತ್ತು ನಿನ್ನ ಕೈಲಿ ಏನೂ ಆಗಲ್ಲ, ನೀನು ಬದುಕಿದ್ರು ಒಂದೇ ಸತ್ತರೂ ಒಂದೇ ಅಂತ ಹೇಳಿದರು. ಸೊ ಇವತ್ತು ಯೂಟ್ಯೂಬಲ್ಲಿ ನಿಜವಾಗ್ಲೂ ಈ ವಿಡಿಯೋ ಮಾಡ್ಕೊಂಡು ಇಷ್ಟೆಲ್ಲ ಕಷ್ಟಪಟ್ಕೊಂಡು ಒಂದೇ ಒಂದು ಫೋನಲ್ಲಿ ನಾನು ಏನೇನೂ ಗೊತ್ತಿಲ್ಲ, ಬೇರೆ ಯಾವುದೇ ಆ್ಯಕ್ಟಿವಿಟಿ ಗೊತ್ತಿಲ್ಲ, ಎಂಥದ್ದು ಗೊತ್ತಿಲ್ಲ, ಫೋನ್ ಬಿಟ್ಟರೆ ಲೈಫೇ ಗೊತ್ತಿಲ್ಲ. ಈ ಒಂದು ಫೋನ್ ಇಟ್ಕೊಂಡು ನಾನಿವತ್ತು ವೀಡಿಯೋ ಮಾಡ್ಕೊಂಡು ಒಂದು vlog ಚಾನಲ್ ಅಂತ ನಡೆಸ್ಕೊಂಡು ಇವತ್ತು ಇದರಿಂದ ಒಂದು ಪೇಮೆಂಟ್ ಬಂದಿದೆಯಲ್ಲ, ಇದಕ್ಕಿಂತ ಖುಷಿ ಇನ್ಯಾವ್ದು ಸಿಗುತ್ತೆ ಅಂತ ಅನಿಸ್ತಿದೆ ನನಗೆ. ನಿನ್ನ ಕೈಲಿ ಏನಾಗುತ್ತೆ ಅಂದವರೆಲ್ಲ ಇವತ್ತು ನಿಜವಾಗ್ಲೂ ಈ ವಿಡಿಯೋ ನೋಡಿಬಿಟ್ಟು ಎಲ್ಲೆಲ್ಲೋ ಉರಿತಾ ಇರುತ್ತೆ ಅವ್ರಿಗೆ. ಯಾಕಂದರೆ ನೋಡಿ, ಒಂದು vlog ಚಾನಲ್ ಮಾಡ್ಕೊಂಡು ಮೂರೇ ಮೂರು ತಿಂಗಳಿಗೆ ನನಗೆ ಪೇಮೆಂಟ್ ಬಂದಿದೆ ಅಂದಿಟ್ಟಿಗೆ ಅವ್ರಿಗೆ ಹೆಂಗಾಗಿರಬೇಕು. ಒಂದು ಕಾಲದಲ್ಲಿ ಹೇಳ್ತಾಯಿದ್ರು, ನೀನು ಕಾಲಾಗದೆ ಇರೋಳು, ಕೈಯೂ ಆಗಲ್ಲ, ಕೈಯೂ ಮುರ್ಕೊಂಡಿದ್ದೆ, ಇನ್ನೇನಕ್ಕೆ ವೇಸ್ಟ್ ಬೋಡೆ ನೀನು ಅನ್ನೋ ಥರ ನೋಡ್ತಾಯಿದ್ರು. ಸೊ ಇವತ್ತು ನೋಡಿ, ಇಷ್ಟು ಕಷ್ಟಪಟ್ಟು ಒಂದು vlog ಚಾನಲಲ್ಲಿ ನಾನು ಪೇಮೆಂಟ್ ತಗೊಂಡಿದ್ದೀನಿ, ಅದಕ್ಕೆ ನಾನು ಖುಷಿಯಿಂದ ಧೈರ್ಯವಾಗಿ ಹೇಳ್ಕೊತಿದ್ದೀನಿ. ಸೊ ನನ್ನ ಕೈಲೂ ಆಗುತ್ತೆ, ನನ್ನ ಕೈಲಿ ಆಗಿರೋದಕ್ಕೆ ಇವತ್ತು ನಾನು ಮಾಡ್ತಾಯಿದ್ದೀನಿ. ಸೊ ಇಷ್ಟೆಲ್ಲ ರಿಸ್ಕ್ ಇಟ್ಕೊಂಡು, ಸ್ಪೈನ್ ಮುರಿದಿದೆ, ಅಲ್ಲಿ ಕೂರೋಕ್ಕಾಗಲ್ಲ, ವೀಲ್ ಚೇರ್ ಮೇಲೆ ಲೈಫು, ನನ್ನ ಕೈಲಿ ಆಗೋದೇ ಇಲ್ಲ ಅನ್ನೋ ಟೈಮಲ್ಲಿ ನಾನು ಹಾಸ್ಪಿಟ್ಲಿಗೆ ಬಿಟ್ಟು ಹೋಗಿದ್ದು.
ಸೊ ಇವತ್ತು ಗೊತ್ತಿಲ್ಲ, ದೇವರೊಂದು ಒಳ್ಳೇದು ಮಾಡಿದ್ದಾನೆ, ಅಷ್ಟು ಧೈರ್ಯವಾಗಿ ಬಂದಿದ್ದೀನಿ, ಧೈರ್ಯ ತಗೊಂಡು ಮಾಡ್ತಾಯಿದ್ದೀನಿ. ಸೊ ರಾಘವೇಂದ್ರ ಸ್ವಾಮಿ ನಂಬಿದ ಮೇಲೆ ನನ್ನ ಲೈಫು ಒಳ್ಳೇದಾಗಿದ್ದು, ಆ ರಾಯರಿಂದ ಇವತ್ತು ಬದುಕಿದ್ದೀನಿ ಅಂತ ಹೇಳ್ತೀನಿ. ರಾಯರಿಂದನೇ ಬದುಕ್ತಾ ಇದ್ದೀನಿ ಅಂತಲೂ ಹೇಳ್ಬೋದು. ಸೊ ನಂಗೆ ಇಷ್ಟ ಆದಾಗ ನಾನು ರಾಯರ್ ನೋಡೋಕೆ ಹೋಗ್ತಾ ಇರ್ತೀನಿ. ಬಟ್ ಈ ಟೈಮಲ್ಲಿ ಜನ್ವರಿಲಿ ಹೋಗಿದ್ದು ಮತ್ತು ಹೋಗೋಕ್ಕಾಗಿಲ್ಲ, ಹೋಗಬೇಕು ನೆಕ್ಸ್ಟು ರಾಯರ ಸನ್ನಿಧಾನಕ್ಕೆ ಹೋಗೋ ವೀಡಿಯೋ ಹಾಕ್ತೀನಿ. ಸೊ ಹೋಗಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವಾಗ ಕಾಲ ಕೂಡಿ ಬರುತ್ತೆ ಅಂತ. ರಾಯರು ಯಾವತ್ತು ನಾನು ಕರ್ಸ್ಕೊತೀನಿ ಅಂತ ಹೇಳ್ತಾರೋ ಅವತ್ತು ನಾನು ಹೋಗೇ ಹೋಗ್ತೀನಿ. ಯಾಕಂದರೆ ಅದು ನನ್ನ ತವ್ರ ಮನೆ ಥರ ಇವಾಗ. ಯಾಕಂದರೆ ಅವ್ರು ನಂಬಿದ ಮೇಲೆ ನನಗೆ ನನ್ನ ತವ್ರ ಮನೆ ಇಲ್ಲದೇ ಇರ್ಬೋದು, ನನಗೆ ರಾಯರ ಸನ್ನಿಧಾನನೇ ತವ್ರ ಮನೆ ಅಂತ ಹೇಳ್ಕೊತೀನಿ. ಯಾಕಂದರೆ ಆ ಅಪ್ಪ ಇದ್ದಿದ್ದಕ್ಕೆ ಅವತ್ತು ನಾನು ಬಚಾವಾಗಿದ್ದೀನಿ, ನಾನು ಬದುಕಿದ್ದೀನಿ. ಅವ್ರು ನಂಬಿದ ಮೇಲೆ ನನ್ನ ಲೈಫಲ್ಲಿ ತುಂಬಾ ಬದಲಾವಣೆಗಳಾಯಿತು. ಸೊ ಅದಕ್ಕೆ ಇವತ್ತು ನಾನು ಬದುಕಿದ್ದೀನಿ ಅಂತ ಹೇಳೋದಕ್ಕೆ ಒಂದು ಗುರುತು ಅಂದರೆ ರಾಯರೇ. ಆ್ಯಕ್ಚುಲಿ ಯೂಟ್ಯೂಬ್ ರೂಲ್ಸ್ ಪ್ರಕಾರ ನನಗೆ ಎಷ್ಟು ಅಮೌಂಟ್ ಬಂದಿದೆ ಅಂತ ಹೇಳೋಕ್ಕಾಗಲ್ಲ, ಬಟ್ ನಂಗೆ ಬಾಡಿಗೆ ಕಟ್ಟೋ ಅಷ್ಟು ಅಮೌಂಟ್ ಬಂದಿದೆ ಫಸ್ಟ್ ಟೈಮ್ ಅಂತ ಹೇಳ್ಕೊಳ್ಳೋಕೆ ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ಒಂದು ಬಾಡಿಗೆ ನಿಭಾಯಿಸೋಕ್ಕೆ ನಾನು ಎಷ್ಟೆಲ್ಲ ಕಷ್ಟಪಡ್ತಿದ್ದೆ. ಈ ಮಣ್ಣಿನ ಕೆಲಸ ಮಾಡ್ಕೊಂಡು ಯಾವುದ್ಯಾವುದೋ ಊರಿಗೆ ಹೋಗಿ ಸ್ಟಾಲ್ ಹಾಕ್ಕೊಂಡು ಹೆಂಗೆಲ್ಲ ನಿಭಾಯಿಸ್ತಿದ್ದೆ ಅಂತ ನೀವೇ ನೋಡಿದ್ದೀರ ವೀಡಿಯೋನ. ಸೊ ಒಂದೊಂದು ಟ್ರೈನ್ ಸ್ಟೇಷನಲ್ಲಿ ಎಷ್ಟು ಕಷ್ಟಪಟ್ಟು ಅಲ್ಲಿ ಹತ್ಸೋಕ್ಕೆ ಇಳ್ಸೋಕ್ಕೆ ಏನೇನೋ ಒಂದೊಂದು ಸಾರಿ ಟ್ರೈನ್ ಮಿಸ್ ಆದಾಗ 1:30 ರಾತ್ರಿ 2 ಗಂಟೆ ರಾತ್ರಿ ಆದರೂ ನಾನು ಸ್ಟೇಷನಲ್ಲಿ ಉಳ್ಕೊಂಡಿದ್ದುಂಟು. ಸೊ ಇಂಥ ರಿಸ್ಕ್ಗಳೆಲ್ಲ ಮಾಡ್ತಾಯಿರ್ತೀನಿ. ಯಾಕಂದರೆ ಲೈಫಲ್ಲಿ ನಿಜವಾಗ್ಲೂ ಕಷ್ಟ ಅನ್ನೋದು ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಅದನ್ನು ಹೆಂಗೋ ಮಾಡಿ ನಿಭಾಯಿಸ್ತೀನಿ ಅಂತ ಒಂದು ಧೈರ್ಯ ತಗೊಬಿಟ್ರೆ, ಇವಾಗ ನೋಡಿ ನಮ್ಗೆ ಯಾರೂ ಎಲ್ಪ್ ಇಲ್ಲ, ಸೊ ನಾವೇ ಕಷ್ಟಪಡಬೇಕು. ದುಃಖ ಆದರೂ ನಾವೇ ದುಃಖ ಪಡಬೇಕು. ಅಂದರೆ ನಗು ಬಂದರೂ ನಗಬೇಕು, ಅಳು ಬಂದರೂ ಅಳಲೇಬೇಕು. ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಸೊ ನನಗೆ ಖುಷಿ ಆದಾಗ ನಗ್ತೀನಿ, ನಂಗೆ ಅಳು ಬಂದಾಗೂ ಅಳ್ತೀನಿ. ಸೊ ಯಾಕಂದರೆ ಯಾರು ಸಮಾಧಾನ ಮಾಡೋರಿಲ್ಲ, ನನಗೆ ನಾನೇ ಸಮಾಧಾನ ಮಾಡ್ಕೋಬೇಕು. ಸೊ ಅದಕ್ಕೆ ಯಾವುದೇ ನಷ್ಟ ಆಗಲಿ ಲಾಭ ಆಗಲಿ ಎಲ್ಲ ನಂದೇ. ಸೊ ಎಲ್ಲನೂ ನಿಭಾಯಿಸ್ಬೇಕಾಗುತ್ತೆ ಒಂದೊಂದು ಸಾರಿ. ಲೈಫಲ್ಲಿ ಯಾವಾಗ ಯಾವಾಗ ಯೂ ಟರ್ನ್ಗಳು ಬರ್ತವೆ ಅಂತ ಹೇಳೋಕ್ಕೆ ಬರಲ್ಲ. ಸೊ ಆ್ಯಕ್ಸಿಡೆಂಟ್ ಅನ್ನೋದು ನನ್ನ ಲೈಫ್ನ ಹೆಂಗೆ ಚೇಂಜ್ ಮಾಡ್ತು, ಜಸ್ಟ್ ಒಂದೇ ಒಂದು ಯೂ ಟರ್ನ್ ನನ್ನ ಲೈಫ್ನ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಸೊ ಆ ದಿಕ್ಕು ಹೆಂಗೆ ಹೋಗ್ತಿದೆ ಅಂತ ಗೊತ್ತಾಗ್ತಿಲ್ಲ, ಬಟ್ ಆ ದಿಕ್ಕು ಹೋಗುತ್ತೋ ಇಲ್ವೋ ಗೊತ್ತಿಲ್ಲ. ಅದು ಹೋಗಿದ್ದ ಕಡೆ ಆದರೂ ಹೋಗಲಿ, ಬಂದಿದ್ದ ಕಡೆ ಆದರೂ ಬರಲಿ, ನಾನಂತೂ ಅದಕ್ಕೆ ರೀಚ್ ಆಗೇ ಆಗ್ತೀನಿ ಅಂತ ಧೈರ್ಯ ಮಾಡ್ಕೊಬಿಟ್ಟಿದ್ದೀನಿ. ಕಷ್ಟನೋ ಸುಖನೋ ಎಲ್ಲನೂ ನಿಭಾಯಿಸ್ತೀನಿ. ಆ್ಯಕ್ಚುಲಿ ಯೂಟ್ಯೂಬ್ ಚಾನಲ್ ಮಾಡೋದಕ್ಕೆ ಒಬ್ಬರು ಐಡಿಯಾ ಕೊಟ್ಟಿದ್ದು ನನಗೆ. ಇಷ್ಟು ದಿನ ಒಂದು 3-4 ಚಾನಲ್ ಮಾಡಿದೆ, ಬಟ್ ಯಾವುದೂ ಆ್ಯಕ್ಟಿವ್ ಸರಿಯಾಗಿರಲಿಲ್ಲ. ಆ್ಯಕ್ಚುಲಿ ಹೆಂಗೆ ಹೆಂಗೆ ವೀಡಿಯೋ ಹಾಕಬೇಕು, ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಜವಾಗ್ಲೂ ಏನೂ ಗೊತ್ತಿರಲಿಲ್ಲ. ಸೊ ವೀಡಿಯೋ ಮಾಡ್ತಾಯಿದ್ದೆ ವೀಕ್ಲಿ ಒನ್ಸು, ಯಾವಾಗಲೂ ಅಪ್ಲೋಡ್ ಮಾಡ್ತಿದ್ದೆ, ಟೈಮಿಂಗ್ ಇಲ್ಲ, ಒಂದು ಏನೂ ಗೊತ್ತಿರಲಿಲ್ಲ ಸರಿಯಾಗಿ. ಬಟ್ ಒಬ್ಬರು ನನಗೆ ಫೇಸ್ಬುಕ್ಕಿಂದ ಪರಿಚಯ ಆಗ್ತಾರೆ, ಶ್ರೀದೇವಿ ಅಂತ. ಅಮೋಘ್ ಲಿಟ್ಲ್ ಸ್ಟಾರ್ ಅಂತ ಒಂದು ವ್ಲಾಗ್ಸ್ ಚಾನಲ್ ಇದೆ.
ಸೊ ಅವರು ಆರ್ಮಿ ವೈಫು. ಸೊ ಅವ್ರ ಕಡೆಯಿಂದ ನಂಗೆ ಒಂದು ಹೆಲ್ಪ್ ಸಿಗುತ್ತೆ. ಏನು ಅಂದರೆ, ಹೆಂಗೆ ಹೆಂಗೆ ಮಾಡಬೇಕು ಯೂಟ್ಯೂಬ್ ಅನ್ನೋದ್ರ ಬಗ್ಗೆ ಒಂದು ಗೈಡ್ಲೈನ್ಸ್ ಥರ ಕೊಡ್ತಾರೆ. ಸೊ ಅವ್ರು ಹೇಳಿದ ದಿನವೇ ನಾನೇನು ಮಾಡ್ತೀನಿ, ಅವ್ರು ಹೇಳಿದ ಥರನೇ ಒಂದು ಜಿಮೇಲ್ ಐಡಿದು ಒಂದು ಅಕೌಂಟ್ ಕ್ರಿಯೇಟ್ ಮಾಡಿ ಹೊಸ ಚಾನಲ್ನ ಅವತ್ತೇ ಕ್ರಿಯೇಟ್ ಮಾಡ್ತೀನಿ. ಆ್ಯಕ್ಚುಲಿ ಅವರು ಮೊನ್ನೆ ಹೇಳ್ತಾಯಿದ್ರು, ಹೇಳೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನು ಹೇಳ್ದಂಗೆ ತಗೊಂಡೋಗ್ತಿರಲ್ಲ ಅದು ತುಂಬ ಇಂಪಾರ್ಟೆಂಟ್ ಅಂತ. ಬಟ್ ಅವ್ರು ಹೇಳಿದ ತಕ್ಷಣವೇ ನಾನು ಅದ್ರ ಮೈಂಡಿಗೆ ತಗೊಂಡೆ. ಹೇಳಿದ ದಿನವೇ ಒಂದು ಜಿಮೇಲ್ ಅಕೌಂಟ್ ಕ್ರಿಯೇಟ್ ಮಾಡ್ತೀನಿ. ಸೊ ಅವತ್ತು ಬೆಳಗ್ಗೆಯಿಂದ ನಾನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಮಾಡ್ತಾ ಬರ್ತೀನಿ. ಸೊ ಕರೆಕ್ಟಾಗಿ ಒಂದು ತಿಂಗಳ ಮೇಲೆ 10 ದಿನಕ್ಕೆ ಮಾನಿಟೈಸೇಷನ್ನು ಆನ್ ಮಾಡೋದಕ್ಕೆ ಅವರೇ ಹೆಲ್ಪ್ ಮಾಡಿದ್ದು. ಸೊ ಅವರೇ ಎಲ್ಲ ಅಪ್ಲೈ ಮಾಡಿ ಪ್ರತಿಯೊಂದೂ. ನನಗೇನೇನೂ ಗೊತ್ತಿಲ್ಲ ನಿಜವಾಗ್ಲೂ, ಯೂಟ್ಯೂಬ್ ಬಗ್ಗೆ ಏನೇನೂ ಗೊತ್ತಿಲ್ಲ ನನಗೆ. ಜಸ್ಟ್ ವೀಡಿಯೋ ಎಡಿಟಿಂಗ್ ಮಾಡೋದು ಗೊತ್ತು, ಅಪ್ಲೋಡ್ ಮಾಡೋದು ಗೊತ್ತು. ಅದು ಬಿಟ್ಟು ಹೆಂಗೆ ಅಪ್ಲೈ ಮಾಡಬೇಕು ಮಾನಿಟೈಸೇಷನ್ಗೆ, ಮತ್ತು ಅಲ್ಲೋಗಿ ಟ್ಯಾಕ್ಸ್ ಇನ್ಫಾರ್ಮೇಷನ್ ಹೆಂಗೆ ಕೊಡಬೇಕು, ಮತ್ತು ಬ್ಯಾಂಕ್ ಅಕೌಂಟ್ ಹೆಂಗೆ ಆಡ್ ಮಾಡಬೇಕು, ಪಿನ್ ಯಾವಾಗ ಬರುತ್ತೆ, ಹೆಂಗೆ ಬರುತ್ತೆ, ಹೆಂಗೆ ಅಪ್ಲೈ ಮಾಡಬೇಕು, ಎಂಥದ್ದು ಗೊತ್ತಿಲ್ಲ. ಜಸ್ಟು ನಾನು ಅದನ್ನು ಹೇಳಿದ್ನಲ್ಲ, ಸ್ವಲ್ಪ ಮಟ್ಟಿಗೆ ನಾನು ತಿಳ್ಕೊಂಡಿದ್ದೆ ಅಷ್ಟೇ. ಯೂಟ್ಯೂಬ್ದು ಆವಾಗವಾಗ ಟ್ಯುಟೋರಿಯಲ್ ನೋಡ್ಕೊತಾ ಇದ್ದೆ, ಬಟ್ ಅಷ್ಟು ಬಿಟ್ಟರೆ ಇನ್ನೇನೇನು ಗೊತ್ತಿರಲಿಲ್ಲ. ಸೊ ಇವ್ರು ಹೇಳಾದ್ಮೇಲೆ ನಾನು ಆ ಥರನೇ ಮಾಡ್ಕೊಂಡು ಬಂದೆ. ಸೊ ತುಂಬ thanks ಹೇಳ್ತೀನಿ ಶ್ರೀದೇವಿ ಅವ್ರಿಗೆ. ಅವರು ನನ್ನ ಚಾನಲ್ನ ದಿನಾಗಲೂ ನೋಡ್ತಾ ಇರ್ತಾರೆ. ಆಮೇಲೆ ವ್ಯೂಸ್ ಹೆಂಗೆ ಬರುತ್ತೆ, ಮತ್ತು ಏನೇನು ನಡೀತಿದೆ, ಮತ್ತು ವ್ಯೂಸು ಏನು ಮಾಡಿದ್ರೆ ಯಾವ ಥರ ವ್ಯೂಸ್ ಬರ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಒಂದು ಇನ್ಫಾರ್ಮೇಷನ್ ಹೇಳ್ತಾ ಇರ್ತಾರೆ. ಬಟ್ ಅವ್ರು ಹೇಳ್ದಂಗೆ ಮಾಡ್ಕೊಬಂದೆ, ತುಂಬಾ ಎಲ್ಪ್ ಸಿಕ್ತು. ಹೇಳಬೇಕು ಅಂದರೆ ಇವತ್ತು ನನಗೆ ದುಡ್ಡು ಬಂತು ಅಂತ ಖುಷಿಗಿಂತ ಅವ್ರು ಇಲ್ಲಿವರೆಗೂ ಎಲ್ಪ್ ಮಾಡಿದ್ರಲ್ಲ, ಅವ್ರಿಗೆ ಭಯ ಆಗಿತ್ತು. ಯಾಕಂದರೆ ಇಷ್ಟರವರೆಗೂ ನಾವು ಒಂದು ಜವಾಬ್ದಾರಿ ತೊಗೊಂಡಿದ್ವಿ, ನಾಳೆ ದಿನ ಅವ್ರ ದುಡ್ಡು ಕೈಗೆ ಸಿಕ್ಕಿದಾಗೆ ಅವ್ರ ನೆಮ್ಮದಿ ಅನ್ನೋದು ಒಂದು ಅವ್ರ ಮೈಂಡಲ್ಲಿ ಇತ್ತಂತೆ. ಸೊ ನಂಗೆ ದುಡ್ಡು ಬಂದಿದೆ ಅಂತ ಹೇಳೋದ್ಮೇಲೆ ತುಂಬಾ ಖುಷಿಪಟ್ಟರು. ಮತ್ತು ಅವರು ಸಿಸ್ಟರ್ ಸಿಸ್ಟರ್ ಅಂತ ತುಂಬಾ ಹಚ್ಕೊಂಡಿದ್ದಾರೆ. ಆಮೇಲೆ ಇಷ್ಟು ಎಲ್ಪ್ ಯಾರೂ ಮಾಡಲ್ಲ. ಇವಾಗ ಒಂದು ಸೋಷಿಯಲ್ ಮೀಡಿಯಾ ಅಂದರೆ ನಾನು ಕೇಳಿದ್ದೀನಿ, ಎಲ್ಪ್ ಕೇಳಿದ್ದೀನಿ, ಯಾಕಂದರೆ ಇದ್ರ ಬಗ್ಗೆ ಎಲ್ಲ ನನಗೇನು ಗೊತ್ತಿಲ್ಲದಿರೋದ್ರಿಂದ. ಬಟ್ ಯಾರೂ ಅಷ್ಟು ರೆಸ್ಪಾನ್ಸ್ ಮಾಡಲಿಲ್ಲ. 3-4 ಜನ ಚೆನ್ನಾಗಿ ಯೂಟ್ಯೂಬಲ್ಲಿ ಇರೋವಂಥವ್ರನ್ನೇ ಕೇಳಿದೆ, ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ. ಪರವಾಗಿಲ್ಲ, ಯಾಕೆಂದರೆ ನನಗೆ ಒಂದು ಗೈಡ್ಲೈನ್ಸ್ ಕೊಡುವಂಥವ್ರು ಇರಬೇಕಾಗಿತ್ತು. ಯೂಟ್ಯೂಬ್ ಹೆಂಗೆ ಮಾಡಬೇಕು, ಹೆಂಗೆ ವೀಡಿಯೋಸ್ ಹಾಕಬೇಕು, ಯಾವ ಟೈಮಿಗೆ ಹಾಕಿದ್ರೆ ಹೆಂಗಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಗೈಡ್ಲೈನ್ಸ್ ಬೇಕಾಗಿತ್ತು. ಅದೇ ಸಿಗ್ತಾ ಇರಲಿಲ್ಲ ನನಗೆ. ಬಟ್ ಇವ್ರು ಯಾರೋ ಪುಣ್ಯಾತ್ಮರು ಸಿಕ್ಕಿದ್ರು. ಸಿಕ್ಕಾದ್ಮೇಲೆ ಇವತ್ತು ಒಂದು ಚಾನಲ್ ಅಂತ ಮಾಡ್ಕೊಂಡು ಇವತ್ತು ಪೇಮೆಂಟ್ ಬಂದಿದೆ ಅಂದರೆ ಅದು ನಿಜವಾಗ್ಲೂ ಈ ಪೇಮೆಂಟ್ ಅವ್ರಿಗೆ ಸಲ್ಲಿಸಬೇಕು ಅಂತ ಅನಿಸುತ್ತೆ. ಯಾಕಂದರೆ ಇಷ್ಟು ಕಷ್ಟಪಟ್ಟು ನಾನು ವೀಡಿಯೋ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ, ಅದೆಲ್ಲ ಓಕೆ. ಬಟ್ ಒಂದು ಗೈಡ್ಲೈನ್ ಕೊಡೋದು ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ ನನ್ನ ಪ್ರಕಾರ. ನಿಜವಾಗ್ಲೂ ತುಂಬ thanks ಹೇಳಬೇಕು ಅವ್ರಿಗೆ. ಯಾಕಂದರೆ ಎಲ್ಲರೂ ಒಂದೊಂದು ಹೆಲ್ಪ್ ಮಾಡ್ತಿದ್ದಾರೆ. ನನಗೆ ಎಷ್ಟೆಷ್ಟೋ ಕಷ್ಟ ಅನ್ನೋ ಟೈಮಲ್ಲೆಲ್ಲ ನಿಜವಾಗ್ಲೂ ದೇವ್ರ ಥರ ಒಬ್ಬೊಬ್ಬರು ಸಿಗ್ತಾರೆ, ಅದರಲ್ಲಿ ಇವರು ಒಬ್ಬರು. ಇದೆಲ್ಲ ಪೆಂಡೆಂಟ್ಸ್ಗೆ ಇಯರಿಂಗ್ಸ್ ಇಲ್ಲ, ಸೊ ಅದಕ್ಕೆ ಎಲ್ಲನೂ ಇಯರಿಂಗ್ಸ್ ಮಾಡೋಣ ಅಂತ ಒಂದಷ್ಟು ಇಂಪ್ರೆಷನ್ಸ್ ತೆಗೆದಿಟ್ಟಿದ್ದೀನಿ. ಯಪ್ಪ, ಇದನ್ನು ತೆಗಿಯೋ ಹೊತ್ತಿಗೆ ಸಾಕಾಗ್ಬಿಡ್ತು.
ಎಲ್ಲ ಸಣ್ಣ ಸಣ್ಣದು ಒಳ್ಳೆ ಚಾಕ್ಲೇಟ್ ಥರ ಕಾಣಿಸುತ್ತೆ. ಕೆಲವೊಬ್ಬರು ನನಗೆ ಚಾಕ್ಲೇಟ್ ಅಂತ ಹೇಳ್ತಾರೆ ಇದನ್ನು ನೋಡಿದ ತಕ್ಷಣ. ಹಂಗೆ ಕಾಣ್ತಿದೆ ನೋಡೋದಕ್ಕೆ, ಶೈನಿಂಗ್ ಶೈನಿಂಗಾಗಿ. ಇಷ್ಟು ಇದನ್ನು ತೆಗಿಯೋಕ್ಕೆ ಏನಿಲ್ಲ ಅಂದರೂ 1 ಅವರ್ ಆಯಿತು. ಚಪಾತಿ ಹೊಸ್ದಂಗೆ ಹೊಸ್ಬಿಟ್ಟು ಒಂದು ಇದರಲ್ಲಿ ತಗೊತೀನಿ, ತೆಗ್ದ್ಬಿಟ್ಟು ಕಟಾರಲ್ಲಿ ತಗೋತೀನಿ. ಇಲ್ಲ, ಎಲ್ಲ ಪೇರ್ ಇಯರಿಂಗ್ಸ್ ಮಾಡೋಕ್ಕೆ ಮಧ್ಯಾಹ್ನದಿಂದ ಕೂತಿದ್ದೀನಪ್ಪ. ದೇವ್ರೆ, ಇಷ್ಟೇ ಇರೋದು ನೋಡೋಕ್ಕೆ ಒಂದು 7-8 ಇರ್ಬೋದೇನೋ ಅಷ್ಟೇ. ಇಷ್ಟು ಪೆಂಡೆಂಟ್ಗೆ ಇಯರಿಂಗ್ಸ್ ಮಾಡಿ ಮಾಡಿ ತಲೆ ಕೆಟ್ಟೋಗ್ಬಿಡ್ತಪ್ಪ. ತುಂಬ ಚಿಕ್ಕ ಚಿಕ್ಕದೆಲ್ಲ ಎಲ್ಲ ಡಿಸೈನ್ಸು ಮಾಡಬೇಕಾ ಕೈಯಿಂದ. ಯಪ್ಪ, ಹೆಂಗಾಯಿತು ಅಂದರೆ ಸಾಕಾಗೋಯ್ತು. ಇವಾಗ ಇದು ಕಂಪ್ಲೀಟ್ ಆಯಿತು ಸದ್ಯಕ್ಕೆ. ಇದನ್ನೆಲ್ಲ ಫೈರಿಂಗ್ ಹಾಕ್ಬೇಕಾದ್ರೆ ಜೋಡಿ ಜೋಡಿ ಹಾಕ್ಬೋದು. ಇವಾಗ ಪೇರ್ ಇಯರಿಂಗ್ಸ್ ಇಲ್ಲ ಅಂದರೆ ಕಷ್ಟ ಆಗುತ್ತೆ, ಮತ್ತೆ ನಾನು ಫೈರಿಂಗ್ ಹಾಕ್ಬಿಟ್ರೆ ನೋಡ್ಕೊಂಡು ಮಾಡೋಕ್ಕಾಗಲ್ಲ. ಒಂದು ಹೊಸ ಡಿಸೈನ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತವರೆಗೂ ಮಾಡೇ ಇರಲಿಲ್ಲ ಈ ಥರ ಡಿಸೈನ್. ಒಂಥರ ಡಿಫ್ರೆಂಟಾಗಿದೆ, ಸ್ಟಡ್ ಮಾಡಿದ್ದೀನಿ. ಮತ್ತು ಇದು ಅಷ್ಟೇ, ಇದು ಹೊಸ ಡಿಸೈನ್. ಇನ್ನೂ ಒಂದಷ್ಟು ಪೇರ್ ಮಾಡಿದೆ ಅಪ್ಪ, ಬ್ಯಾಕ್ ಪೇನ್ ಬಂದುಬಿಟ್ಟೈತೆ. ಈಗ ಹೋಗಿ ಮಲ್ಕೋಬೇಕು, ಆಗ್ತಾಯಿಲ್ಲ. ಯಾಕಂದರೆ ಇದು ಒಣಗೋಗುತ್ತೆ ಇಂಪ್ರೆಷನ್ ತೆಗೆದ್ರೆ. ಅದಕ್ಕೆ ಕಂಪ್ಲೀಟ್ ಆಗೋವರೆಗೂ ಕೂತ್ಕೊಂಡು ಮಾಡಿದ್ದೀನಿ. ಕೆಲಸ ಒಂದಷ್ಟು ಮುಗಿಸ್ತಿದ್ದೀನಿ. ಎಲ್ಲ ಟೇಬಲ್ ಮೇಲೆ ಐತೆ. ಇದೆಲ್ಲ ಫೈರಿಂಗ್ ಹಾಕಿರೋದು. ಸ್ವಲ್ಪ ಐಟಮ್ಸ್ ಎಲ್ಲ ಅಲ್ಲಲ್ಲೇ ಇದ್ದಾವೆ, ಎಲ್ಲೂ ಇಡೋಕ್ಕೂ ಜಾಗ ಇಲ್ಲ, ಹಂಗಾಗ್ಬಿಟ್ಟೈತೆ. ಈಗ ಊಟ ಮಾಡಿ ಮಲಗದೆ. ಟೈಮ್ ಆಗಲೇ 11 ಹೊತ್ತಾಗ್ಬಿಟ್ಟಿದೆ. ಪರಿಶುದ್ಧವಾದ ಮನಸ್ಸಿದ್ರೆ ದೇವರು ಎಲ್ಲಿದ್ದರೂ ಕೈ ಹಿಡ್ದೇ ಹಿಡಿತಾನೆ, ಹಾಗಂತ ನಾನು ನಂಬಿದ್ದೀನಿ. ನೀವು ಕೂಡ ನಂಬಿ. ಒಂದು ಒಳ್ಳೆತನ ಅನ್ನೋದಿದ್ದರೆ ದೇವರು ಯಾವಾಗಲೂ ನನ್ನ ಜೊತೆ ಇದ್ದೇ ಇರ್ತಾನೆ. ನನ್ನ ಜೊತೆ ಇದ್ದವನ್ನೆಲ್ಲ ನಂಬಿದೆ, ಬಟ್ ಇವತ್ತೆಲ್ಲರೂ ನನ್ನ ಕೈ ಬಿಟ್ಟರು. ಆದರೆ ನಾನು ನಂಬಿರೋ ಮಣ್ಣು ಮಾತ್ರ ನನ್ನ ಕೈ ಬಿಡಲಿಲ್ಲ. ಒಳ್ಳೆಯವ್ರನ್ನ ನಂಬಿ, ಅವ್ರ ಮೇಲೆ ನಂಬಿಕೆ ಇಡಿ.